ಶೋಧನೆ ಅದು ಇದು ಅಂತಕ್ಕಂಥದ್ದನ್ನು ಇದೆ. ಇದು congress ಅಭ್ಯರ್ಥಿನೂ ಕೂಡ ಬಹಳ ಹೈಲಿ ಕ್ವಾಲಿಫೈಡ್ ಇದ್ದಾರೆ. ಈಗ ಆಲ್ರೆಡಿ ಆರು ವರ್ಷ ರಾಜ್ಯಸಭಾ ಎಂ ಪಿ ಆಗಿದ್ದಂಥವ್ರು, ನಿರರ್ಗಳವಾಗಿ ಮಾತನಾಡ್ತಕ್ಕಂಥವ್ರು, ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಇರ್ತಕ್ಕಂಥವ್ರು. ಅದು ತಾವೆಲ್ಲ ಕೂಡ ಯೋಚನೆ ಮಾಡಿ ಇಪ್ಪತ್ತಾರನೇ ತಾರೀಕು ತಾವು ತಪ್ಪದೆ ಮತದಾನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.
ರಮೇಶ್ ರಮೇಶ್.
ಸ್ಟೇಜ್ ಯಾವುದೇ ನಮ್ಮ ಏರಿಯಾದಲ್ಲಿ ಸುಮಾರು ಹತ್ತೊಂಬತ್ತು ಹಳ್ಳಿಗಳು ಬರ್ತದೆ, ಜೊತೆಗೆ ಈ ಅಪಾರ್ಟ್ಮೆಂಟ್ಸ್ ಎಲ್ಲ ಕೂಡ ಬರ್ತದೆ. ನಮ್ಮ ಇದೇ ವಾರ್ಡ್ನಲ್ಲಿ ಡಿ ಗ್ರೂಪ್ನಲ್ಲಿ ವಾಟರ್ ಶೆಡ್ ಕೂಡ ಕಂಪ್ಲೀಟ್ ಆಗ್ತಾ ಇದೆ. ವಿಶ್ವೇಶ್ವರಯ್ಯ ಬಡಾವಣೆ ಪ್ಲಸ್ ಇಲ್ಲಿ ಎರಡು ಕಡೆ ನೀರಿನ ಶೇಖರಣೆ ಮಾಡ್ತಕ್ಕಂಥದ್ದು ಕೂಡ ಚಾಲನೆ ಆಗ್ತಾ ಇದೆ. ರಾಮ್ಕುಮಾರ್ ಅಂತ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆಲ್ಲ ಸಂಪೂರ್ಣ ಇದು ಮಾಹಿತಿಯೂ ಕೂಡ ಇದೆ. ಈ ತಿಂಗಳು ಕಳ್ಕೊಂಡು ಮೇ ಎಂಡಿಂಗಲ್ಲಿ ಅವರು ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಉಪಾಧ್ಯಕ್ಷರಿಗೆ ಮಾಹಿತಿ ಕೊಟ್ಟಿದ್ದೇನೆ, ಅವ್ರ ಇಂಜಿನಿಯರ್ಗೂ ಕೂಡ ಮಾತನಾಡಿಸಿದ್ದೇನೆ. ಮೇ ಜೂನ್ ಹೊತ್ತಿಗೆ ಈ ಭಾಗದಲ್ಲಿ ನಮ್ಮ ಕುಡಿಯೋ ನೀರೇನು ಪ್ರಾಬ್ಲಮ್ಸ್ ಇದೆ ಅದು ನೂರಕ್ಕೆ ನೂರು ಸಾಲ್ವ್ ಆಗ್ತದೆ. ಯಾಕೆಂದರೆ ಕಾವೇರಿ ಫಿಫ್ತ್ ಸ್ಟೇಜ್ ಬರ್ತೇನೆ, ಈ ಕಡೆ ಯಾವುದು ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ. ಮುಂಚೆ ಯಾವುದು ಹಳೇದು ಕಾವೇರಿ ಕನೆಕ್ಷನ್ ಇದೆ ಅವ್ರಿಗೆ ಮಾತ್ರ ಸಪ್ಲೈ ಆಗ್ತಾ ಇದೆ. ಅಪಾರ್ಟ್ಮೆಂಟ್ಸ್ಗೆಲ್ಲ ಫಿಫ್ತ್ ಸ್ಟೇಜು ಮತ್ತು ನೂರತ್ತಳ್ಳಿ ಎರಡಕ್ಕೂ ಕಾವೇರಿ ಫಿಫ್ತ್ ಸ್ಟೇಜ್ ಬರಬೇಕು. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮೇ ತಿಂಗಳ ಎಂಡಿಂಗ್ ಹೊತ್ತಿಗೆ ಜೂನ್ ಒಳಗಡೆ ಕಾವೇರಿ ಫಿಫ್ತ್ ಸ್ಟೇಜ್ ಕಂಪ್ಲೀಟ್ ಆಗ್ತದೆ. ಯಾಕೆಂದರೆ ಸರ್ಕಾರ ಬಡ್ಜೆಟ್ನಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ, ಅದು ನೂರಕ್ಕೆ ನೂರು ಕಂಪ್ಲೀಟ್ ಆಗ್ತದೆ. ಇಪ್ಪತ್ತಾರನೇ ತಾರೀಕು ಚುನಾವಣೆ, ತಾವೆಲ್ಲ ತಪ್ಪದೇ ಮತದಾನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಎರಡು ಪಕ್ಷದವರು ಒಬ್ಬೊಬ್ಬರು ಅಭ್ಯರ್ಥಿಗಳನ್ನ ಹಾಕಿದ್ದಾರೆ. ಇಲ್ಲಿಗೆ ಉಡುಪಿ ಚಿಕ್ಕಮಗಳೂರಿಂದ ಯಾರು ಅಭ್ಯರ್ಥಿಗಳು ಹಾಕಿದ್ರು ಅವರೆಲ್ಲನೂ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತಕ್ಕಂಥದ್ದು. ಬಟ್ ಯಾವುದು ಕೂಡ ಸರಿಯಾಗಿ ಸ್ಪಂದಿಸ್ತಕ್ಕಂಥದ್ದಿಲ್ಲ. ಉಡುಪಿ ಚಿಕ್ಕಮಗಳೂರಿನಲ್ಲಿ ಘೋಷಣೆ ಮಾಡಿ ಅವ್ರನ್ನ ವಾಪಸ್ ಕರ್ಕೊಳ್ಳಿ ಅಂತಕ್ಕಂಥದ್ದು. ಬಟ್ ಡೆವಲಪ್ಮೆಂಟ್ ಮತ್ತು ಇನ್ನಿತರದ್ದು ಯಾವುದೇ ಕೂಡ ಅವರು ಭಾಷಣ ಮಾಡ್ತಕ್ಕಂಥದ್ದು ಅದು ಇದು ಯಾವುದು ಕೂಡ ಇತ್ತೀಚೆಗೆ ನನಗೂ ಕೂಡ ಸರಿ ಕಾಣಲಿಲ್ಲ. ಅದಕ್ಕೆ Bengaluru ಶಾಂತ ರೀತಿಯಲ್ಲಿ ಇರ್ತಕ್ಕಂಥದ್ದು. ಈಗ ಚಂದ್ರೇಗೌಡರು ಇದ್ರು, ಟಿ ಪಿ ಚಂದ್ರೇಗೌಡರು ಐದು ವರ್ಷ, ಸದಾನಂದ ಗೌಡರು ಹತ್ತು ವರ್ಷ ಇದ್ರು. ಹದಿನೈದು ವರ್ಷ ಏನು ಡೆವಲಪ್ಮೆಂಟ್ ಇಲ್ಲದೆ ಹೋದ್ರೂ ಎಂ ಪಿ ಅವ್ರದ್ದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.